ವಾಡಿಕೆಯಂತೆ ಮೊದಲಿಗೆ ಪ್ರಾರ್ಥನೆ. ಪ್ರಾರ್ಥನೆಯನ್ನು ಹೇಳುವಾಗ ಸ್ವಲ್ಪ ಎಲ್ಲರೂ ನೇರವಾಗಿ ಕುಳಿತುಕೊಳ್ಬೇಕು. ಬೆನ್ನು ಕತ್ತು ನೇರವಾಗಿರಲಿ. ಪ್ರಾರ್ಥನೆ ಪೂರ್ಣಗೊಳ್ಳುವವರೆಗೆ ಕಣ್ಣು ಮುಚ್ಚಿಕೊಂಡಿರಲಿ. ಪರಸ್ಪರ ಮಾತನಾಡೋದನ್ನು ನಿಲ್ಲಿಸಬೇಕು. ನೀವರೇ ಮಾತಾಡಿ, ಇಲ್ಲ ನಾವರೇ ಮಾತಾಡ್ತೀವಿ. ಯಾರೂ ತಮ್ಮ ತಮ್ಮೊಳಗೆ ಮಾತಾಡಬಾರ್ದು. ಪ್ರಾರ್ಥನೆ ಪೂರ್ಣಗೊಳ್ಳುವವರೆಗೆ ಕಣ್ಣು ಮುಚ್ಚಿಕೊಂಡಿರಲಿ, ಬೆನ್ನು ಕತ್ತು ನೇರವಾಗಿರಲಿ. ಎಲ್ಲರೂ ಒಂದೇ ಸ್ವರದಲ್ಲಿ ಹೇಳಬೇಕು. ಓಂ ತ್ರೈಲೋಕ್ಯ ಸಂಪದಾಲೇಖ್ಯ ಸಮುಲ್ಲೇಖನ ಭಿತ್ತಯೇ ಸಚ್ಚಿದಾನಂದರೂಪಾಯ ಶಿವಾಯ ಬ್ರಹ್ಮಣೇ ನಮಃ. ಯಾಮಾಹುಃ ಸರ್ವಲೋಕಾನಾಂ ಪ್ರಕೃತಿಂ ಶಾಸ್ತ್ರಪಾರಗಾಃ ತಾಂ ಧರ್ಮಚಾರಿಣೀಂ ಶಂಭೋಃ ಪ್ರಣಮಾಮಿ ಪರಾಂ ಶಿವಾಂ. ಓಂ ಸತೋ ಮಾ ಸದ್ಗಮಯ. ತಮಸೋ ಮಾ ಜ್ಯೋತಿರ್ಗಮಯ.
ಮೃತ್ಯೋರ್ಮಾ ಅಮೃತಂಗಮಯ. ಓಂ ಶಾಂತಿ ಶಾಂತಿ ಶಾಂತಿ. ಓಂ ಶಕ್ತಿ ವಿಶಿಷ್ಟ ಪರಬ್ರಹ್ಮಣೇ ನಮಃ. ಪಂಡಿತಂ ಪಂಡಿತಾರಾಧ್ಯಂ ಪಿಂಡಾದಿಸ್ಥಲಬೋಧಕಂ ಅಖಂಡಂ ದಂಡವದ್ವಂದೇ ಸೂರ್ಯಮಂಡಲಮಂಡಿತಂ. ಸದಾ ಸ್ಮರಣೀಯರಾದ ಶ್ರೀಶೈಲ ಪೀಠದ ಗುರು ಪರಂಪರೆಯನ್ನು ಭ್ರಮರಾಂಬ ಮಲ್ಲಿಕಾರ್ಜುನ ಸ್ವಾಮಿಯರನ್ನು ಮನದಲ್ಲಿ ನೆನೆದು ಶ್ರೀ ಸಿದ್ಧಾಂತ ಶಿಖಾಮಣಿಯಲ್ಲಿ ಬರುವ ಸಂಸಾರ ಹೇಯ ಸ್ಥಳವನ್ನು ಕುರಿತು ಚಿಂತನೆಯನ್ನು ಮಾಡ್ತಾ ಬರ್ತಾ ಇದ್ದೇವೆ. ಮನುಷ್ಯನ ಮನಸ್ಸು ಸಹಜವಾಗಿ ಸಂಸಾರದ ಕಡೆಗೆ ವಾಲ್ತಾ ಇರ್ತದೆ. ನೀರಿಗೆ ಕೆಳಮುಖವಾಗಿ ಹರಿಯಲಿಕ್ಕೆ ಯಾರೂ ಪ್ರೇರೇಪಣೆ ಕೊಡುವ ಅಗತ್ಯ ಇಲ್ಲ. ನೀವು ಭೂಮಿ ಮೇಲೆ ನೀರನ್ನು ಚೆಲ್ಲಿದರೆ ಸಾಕು, ತನ್ನಷ್ಟಕ್ಕೆ ತಾನೇ ಕೆಳಗೆ ಕೆಳಗೆ ಹರಿದು ಹೋಗ್ತದೆ. ಅಧೋಮುಖವಾಗಿ ಹರಿಯುವ ನೀರನ್ನು ಮೇಲ್ಮುಖವಾಗಿ ಹರಿಸಬೇಕು ಅಂದರೆ ಅದಕ್ಕೆ ಪ್ರಯತ್ನ ಪಡಬೇಕಾಗ್ತದೆ. ಅದಕ್ಕೆ ಡ್ಯಾಮ್ ಕಟ್ಟಬೇಕು, ಪೈಪ್ಲೈನ್ ಮಾಡಬೇಕು, ಮೋಟ್ರುಗಳನ್ನು ಕೊಡ್ರಿಸ್ಬೇಕು, ವಿದ್ಯುತ್ ಬೇಕು, ಚಾಲು ಮಾಡೋರು ಬೇಕು, ನಡೆಸೋರು ಬೇಕು. ಕೆಳಗೆ ಹರ್ಸಕ್ಕೆ ಯಾರೂ ಬೇಕಾಗಿಲ್ಲ, ತನ್ನಷ್ಟಕ್ಕೆ ತಾನೇ ಹೋಗಿಬಿಡ್ತದೆ. ಮ್ಯಾಲೆ ಹರಿಸ್ಬೇಕಾದ್ರೆ ಇಷ್ಟೆಲ್ಲ ಪ್ರಯತ್ನ ಮಾಡಬೇಕಾಗ್ತದೆ. ಹಾಗೆ ನಮ್ಮ ಈ ಮನಸ್ಸು ಸಹಜವಾಗಿ ಶರೀರದ ಕಡೆಗೆ, ಸಂಸಾರದ ಕಡೆಗೆ ಹರಿತಾ ಇರ್ತದೆ. ಸಂಸಾರಾಭಿಮುಖವಾಗಿ ಹರಿಯುವಂತಹ ಈ ಮನಸ್ಸನ್ನು ಆಧ್ಯಾತ್ಮದ ಕಡೆಗೆ ನಾವು ಕರ್ಕೊಂಡು ಹೋಗಬೇಕು ಅಂದ್ರೆ ಸ್ವಲ್ಪ ಪ್ರಯತ್ನ ಮಾಡಬೇಕಾಗ್ತದೆ. ನೀರನ್ನು ಮ್ಯಾಲೆ ತಗೋಬೇಕಾದ್ರೆ ಹೆಂಗೆ ಪ್ರಯತ್ನ ಬೇಕೋ ಹಂಗೆ ನಮ್ಮ ಮನಸ್ಸನ್ನು ಸ್ವಲ್ಪ ಮ್ಯಾಲೆ ತೊಗೊಂಬರ್ಬೇಕು ಅಂದ್ರೆ ಪ್ರಯತ್ನ ಮಾಡಬೇಕಾಗ್ತದೆ.
ಹಿಂಗೆ ಪ್ರಯತ್ನ ಮಾಡೋ ಕಾಲಕ್ಕೆ ಏನು ನೀರು ಮನಸ್ಸು ಕೆಳಗೆ ಹರಿತಿರ್ತದಲ್ಲ, ಯಾವುದನ್ನು ತಿಳ್ಕೊಂಡು ಮನಸ್ಸು ಕೆಳಗೆ ಹರಿತಿರ್ತದನೋ ಅದರಲ್ಲಿರೋ ದೋಷಗಳನ್ನು ಅದಕ್ಕೆ ದರ್ಶನ ಮಾಡಿಸ್ಬೇಕು. ದೋಷ ದರ್ಶನ ಮಾಡಿಸಿದಾಗ, ಓಹೋ ಇದರ ಸ್ವರೂಪ ಹಿಂಗಿದೆ, ಇದನ್ನು ನಾನು ಏನೇನೋ ತಿಳ್ಕೊಂಡು ಈ ಕಡೆಗೆ ವಾಲ್ತಾ ಇದ್ದೆ ಅನ್ನೋ ಎಚ್ಚರಿಕೆ ಅವನಿಗೆ ಉಂಟಾಗ್ತದೆ. ಆ ಎಚ್ಚರಿಕೆಯನ್ನು ಕೊಡುವ ಸ್ಥಳವೇ ಸಂಸಾರ ಹೇಯ ಸ್ಥಳ, ಸಂಸಾರ ಹೇಯ ಸ್ಥಳ. ಒಂದು ನಮ್ಮ ತಪ್ಪು ಕಲ್ಪನೆ, ಅದು ಸಂಸಾರದಲ್ಲಿ ಸುಖವಿದೆ, ಸಂಸಾರ ನಮಗೆ ಅಪಾರ ಸುಖವನ್ನು ಕೊಡ್ತದೆ ಅನ್ನೋ ಒಂದು ಕಲ್ಪನೆ ನಮ್ಮ ತಲೆಯಲ್ಲಿ ಇರ್ತದೆ. ಈ ಕಲ್ಪನೆಯ ಪರಾಮರ್ಶೆಯನ್ನು ಮಾಡೋದಕ್ಕೆ, ಈ ಕಲ್ಪನೆಯನ್ನು ಹೊರಗೆ ಹಚ್ಚುವುದಕ್ಕೆ ಸಂಸಾರ ಹೇಯ ಸ್ಥಳದಲ್ಲಿ ರೇಣುಕ ಭಗವತ್ಪಾದರು ಎರಡನೇ ಮಂತ್ರವನ್ನು ಹೇಳ್ತಾರೆ. ಐಹಿಕೆ ಕ್ಷಣಿಕೆ ಸೌಖ್ಯೆ ಪುತ್ರದಾರಾದಿ ಸಂಭವೆ ಕ್ಷಯಿತ್ವಾದಿಯುತೆ ಸ್ವರ್ಗೆ ಕಸ್ಯ ವಾಂಛಾ ವಿವೇಕಿನಃ, ಕಸ್ಯ ವಾಂಛಾ ವಿವೇಕಿನಃ. ಇದರ ನಿಜವಾದ ಸ್ವರೂಪವನ್ನು ತಿಳಿದುಕೊಂಡಿರುವಂತಹ ವಿವೇಕಿಗೆ, ಪ್ರಜ್ಞಾವಂತನಿಗೆ, ವಿಚಾರವಂತನಿಗೆ ಇದರ ಬಗ್ಗೆ ಆಸಕ್ತಿ ಉಂಟಾಗೋದಿಲ್ಲ. ಏನು ವಿಚಾರ ಮಾಡ್ತಾನೆ, ಏನು ತಿಳ್ಕೊಳ್ತಾನೆ, ಏನು ತಿಳ್ಕೊಳ್ಬೇಕು? ಸುಖ ಮನುಷ್ಯನ ಮನಸ್ಸನ್ನು ಭ್ರಮೆಗೆ ಒಳಗೆ ಮಾಡ್ತದೆ, ಭ್ರಮೆಯ ಲೋಕವನ್ನೇ ಸೃಷ್ಟಿಸಿಬಿಡ್ತದೆ. ಸುಖ ಅಂದರೆ ಏನು? ದುಃಖ ಅಂದರೆ ಏನು? ಸುಖದ ಪರಿಭಾಷೆ ಎಂಥದ್ದು, ದುಃಖದ ಪರಿಭಾಷೆ ಎಂಥದ್ದು? ಅನುಕೂಲ ವೇದನೀಯಂ ಸುಖಂ, ಪ್ರತಿಕೂಲ ವೇದನೀಯಂ ದುಃಖಂ.
ಯಾವ ವಸ್ತು, ಯಾವ ವ್ಯಕ್ತಿ, ಯಾವ ಸಮಯಕ್ಕೆ ನಮಗೆ ಅನುಕೂಲವನ್ನು ಉಂಟು ಮಾಡ್ತಾರೋ ಅನ್ನೋದಕ್ಕಿಂತಲೂ ಅನುಕೂಲ ಅಂತ ನಮಗೆ ಭಾಸ ಆಗುತ್ತೋ ಆ ಸಮಯಕ್ಕೆ ಅವರು ಆ ವಸ್ತು ಸುಖ ಅಂತ ಅನ್ನಿಸ್ತದೆ. ಇನ್ನು ಯಾವ ವಸ್ತು, ಯಾವ ವ್ಯಕ್ತಿ ಯಾವ ಸಮಯದಲ್ಲಿ ನಮಗೆ ದುಃಖ ಅಂತ ಗೋಚರಿಸ್ತಾರೋ, ಪ್ರತಿಕೂಲ ಅಂತ ಗೋಚರಿಸ್ತಾರೋ, ಆವಾಗ ನಮಗೆ ಅವುಗಳಿಂದ ಅವರಿಂದ ದುಃಖ ಅಂತ ಅನ್ನಿಸ್ತದೆ. ಸುಖ ಮತ್ತು ದುಃಖ ಇವು ಎರಡೂ ಕೂಡ ಭಾವನೆಯ ಸಂವೇದನೆಗಳು, ಮನಸ್ಸಿನ ಸಂವೇದನೆಗಳು. ಯಾರ ಬಗ್ಗೆ ಅನುಕೂಲವಾದ ಪ್ರತೀತಿ ಆಗುತ್ತೋ ಅವರಿಂದ ನಮಗೆ ಸುಖ ಅನ್ನಿಸ್ತದೆ. ಯಾರ ಬಗ್ಗೆ ಪ್ರತಿಕೂಲವಾದ ಪ್ರತೀತಿ ನಮಗುಂಟಾಗುತ್ತೋ ಅವರು ನಮಗೆ ದುಃಖ ಅಂತ ಅನ್ನಿಸ್ತಾರೆ, ದುಃಖ ಅಂತ ಅನ್ನಿಸ್ತಾರೆ. ಒಂದು ಉದಾಹರಣೆ ಹೇಳಬೇಕು ಅಂದರೆ, ಬೇಸಿಗೆಯಲ್ಲಿ ಫ್ಯಾನು, ಪಂಖ, AC ನಮಗೆ ಸುಖ ಅಂತ ಅನ್ನಿಸ್ತಾವೆ, ಹೌದಾ? ಬೇಕು ಅಂತ ಅನ್ನಿಸ್ತಾವೆ. ಅದ AC, ಅದ ಫ್ಯಾನು ಚಳಿಗಾಲಕ್ಕೆ ಹೋದ್ರೆ ಚಳಿಗಾಲದೊಳಗೆ ಬ್ಯಾಡ ಅನ್ನಿಸ್ತಾವೆ. ಬೇಸಿಗೆಯೊಳಗೆ ಅನುಕೂಲ, ಚಳಿಗಾಲದೊಳಗೆ ಪ್ರತಿಕೂಲ. ಅದೇ ರೀತಿ ಚಳಿಗಾಲದಲ್ಲಿ ಉಪಯೋಗಿಸಿಕೊಳ್ಳುವಂತಹ ರಗ್ಗು, ರಜಾಯಿ, ಸ್ವೆಟರು ಮುಂತಾದ ಹೊದಿಕೆಗಳು ಬ್ಯಾಸಿಗೆ ಬಂತು ಅಂದ್ರೆ ಅದನ್ನು ದೂರ ಇಡ್ತೀವಿ, ತಿರುಗಿ ನೋಡಂಗಿಲ್ಲ ಕೂಡ ಅದನ್ನು. ಒಮ್ಮೆ ತೊಳೆದಿಟ್ರಿ ಅಂದ್ರೆ ಮತ್ತೆ ಚಳಿಗಾಲ ಬರೋ ತನಕ ಆ ಕಡೆಗೆ ನೋಡಂಗ ಇಲ್ಲ ಅದನ್ನು. ಯಾಕೆ? ಅದು ಬಹಳ ಪ್ರಿಯ ಆಗಿತ್ತಲ್ಲ, ಆದ್ರೆ ಈಗಲ್ಲ ಆಗದು. ಅದಕ್ಕಾಗಿ ಯಾವುದು ಯಾವ ಸಮಯಕ್ಕೆ ಅನುಕೂಲವೋ ಅದು ಸುಖ, ಯಾವುದು ಯಾವ ಸಮಯಕ್ಕೆ ಪ್ರತಿಕೂಲವೋ ಅದು ದುಃಖ. ಈ ಅನುಕೂಲ ಮತ್ತು ಪ್ರತಿಕೂಲಕ್ಕೆ ಕಾರಣವಾಗಿರುವಂಥ ಸಂಗತಿಗಳು ಒಂದೇ ರೀತಿಯಾಗಿರಂಗಿಲ್ಲ, ಒಂದೇ ತೆರನಾಗಿರಂಗಿಲ್ಲ. ಇವತ್ತು ಅನುಕೂಲ ಅನಿಸಿದ್ದು ನಾಳೆ ಪ್ರತಿಕೂಲನೂ ಆಗಬಹುದು. ಇವತ್ತು ಪ್ರತಿಕೂಲ ಇದ್ದದ್ದು ನಾಳೆ ಅನುಕೂಲನೂ ಕೂಡ ಆಗಬಹುದು. ಇವತ್ತು ಅನುಕೂಲ ಇದ್ದದ್ದು ಶಾಶ್ವತವಾಗಿ ಅನುಕೂಲ ಇರ್ತೈತೆ ಅಂತ ಹೇಳೋಕ್ಕಾಗೋದಿಲ್ಲ.
ಇವತ್ತು ಪ್ರತಿಕೂಲ ಇದ್ದದ್ದು ಪರ್ಮನೆಂಟ್ ಹಿಂಗೆ ಪ್ರತಿಕೂಲ ಇರ್ತೈತೆ ಅಂತನೂ ಹೇಳಲಿಕ್ಕಾಗಂಗಿಲ್ಲ. ಯಾವಾಗ ಯಾವುದು ಹೆಂಗೆ ಬದಲಾಕತ್ತೋ ಗೊತ್ತಾಗಂಗಿಲ್ಲ, ಗೊತ್ತಾಗೋದಿಲ್ಲ. ಮಳೆ ಬಂತು ಬಹಳ ಚಲೋ ಆತು, ಮಳೆ ಬಂತು ಬಹಳ ಚಲೋ ಆತು ಅಂತ ಖುಷಿ ಪಡ್ತಿರ್ತೀವಿ. ಅದ ಸ್ವಲ್ಪ ಅತಿ ಆತು ಅಂದರೆ ಅನುಕೂಲ ಇದ್ದಿದ್ದ ತಕ್ಷಣವೇ ಪ್ರತಿಕೂಲ ಆಗಿಬಿಡ್ತದೆ. ತಡನೇ ಆಗಂಗಿಲ್ಲ, ತಡನೇ ಆಗೋದಿಲ್ಲ. ಅದಕ್ಕಾಗಿ ಸುಖ ಮತ್ತು ದುಃಖ ಇವು ಮನುಷ್ಯನ ಭಾವನೆಗಳು. ಸುಖ ಇದ್ದದ್ದು ದುಃಖ ಆಗಿ ಪರಿವರ್ತನೆ ಆಗ್ತದೆ, ದುಃಖ ಇದ್ದದ್ದು ಸುಖ ಆಗಿ ಪರಿವರ್ತನೆ ಆಗ್ತದೆ. ಸುಖ ಹೋಗಿ ದುಃಖ ಬರ್ತದೆ, ದುಃಖ ಹೋಗಿ ಸುಖ ಬರ್ತದೆ. ಶತ್ರು ಹೋಗಿ ಮಿತ್ರ ಆಗ್ತಾನೆ, ಮಿತ್ರ ಹೋಗಿ ಶತ್ರು ಆಗ್ತಾನೆ. ಯಾವಾಗ ಏನಾಗ್ತಾರೆ ಹೇಳಕ್ಕೆ ಬರಂಗಿಲ್ಲ. ಇವೆಲ್ಲ ಹೆಂಗೆ ಅಂತ ಕೇಳಿದ್ರೆ, ಹಗಲು ಹೋಗಿ ರಾತ್ರಿ, ರಾತ್ರಿ ಹೋಗಿ ಹಗಲು ಬಂದಂಗನೆ ಬದಲಾವಣೆ ಅಕ್ಕೋತ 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 ಇರ್ತದೆ. ಅದಕ್ಕೆ ಇವತ್ತಿನ ಮಿತ್ರ ಸಾಯೋ ತನಕ ಮಿತ್ರ ಇರ್ತಾನಂತ ನೀವೇನಾರ ಕಲ್ಪನಾ ಮಾಡ್ಕೊಂಡ್ರಿ ಅಂದ್ರೆ ಅವ ಯಾವಾಗ ಶತ್ರು ಆಗ್ತಾನೋ ಆವಾಗ ನಿಮಗೆ ನೀವೇ ದುಃಖವನ್ನು ಅನುಭವಿಸ್ಬೇಕಾಗ್ತದೆ. ಮತ್ತು ಇವ ಶತ್ರು ಅದಾನ ಅಂತ ತಿಳ್ಕೊಂಡು ಅವನ ಬಗ್ಗೆ ಕಾಯಂ ದ್ವೇಷ ಇಟ್ಕೊಂಡ್ರಿ ಅಂದ್ರೆ ಅವ ಯಾವಾಗ ಬದಲಾಗಿ ಮಿತ್ರ ಆಗ್ತಾನೆ ಹೇಳಕ್ಕೆ ಬರಂಗಿಲ್ಲ. ಅದಕ್ಕೆ ಅವನು ಬಹಳ ದೂರ ಇಡಬಾರ್ದು, ಇವನು ಭಾಳ ಹತ್ತಿರ ಇಟ್ಕೋಬಾರ್ದು. ಮನಸ್ಸಿನ ಮೂಲಕ ಮಿನಿಮಮ್ ಡಿಸ್ಟೆನ್ಸ್ ಮೇಂಟೈನ್ ಮಾಡ್ಕೋತಾನೆ ಇರಬೇಕು. ದೇಹದ ಮೂಲಕ, ವ್ಯವಹಾರದ ಮೂಲಕ ಅಲ್ಲ ನಾವು ಹೇಳೋದು. ದೇಹ ವ್ಯವಹಾರ ಹೆಂಗಂಗೆ ಬೇಕು ಹಂಗಂಗೆ ವ್ಯವಸ್ಥೆ ಮಾಡ್ಬೋದು, ಆದರೆ ಮನಸ್ಸಿನಿಂದ ಸ್ವಲ್ಪ ನಾವು ಡಿಸ್ಟೆನ್ಸನ್ನು ಮೇಂಟೈನ್ ಮಾಡ್ಕೋತಾ ಇರಬೇಕು. ಯಾಕಂದರೆ ಜೀವನ ಅನ್ನೋದೊಂದು ನಾಟಕ. ಯಾವಾಗ ಯಾವ ರೀತಿ ಯಾವ ಪಾತ್ರ ಹಾಕ್ಕೊಂಡು ನಮ್ಮ ಹತ್ರ ಬರ್ತಾರೆ ಏನೂ ಹೇಳಕ್ಕೆ ಬರಂಗಿಲ್ಲ. ಅವ್ರ ಮುಖ ಒಂಥರ ಇದ್ರೆ ಅವ್ರ ಮುಖವಾಡ ಒಂಥರ ಇರ್ತದೆ. ಆ ಮುಖವಾಡವನ್ನು ನಾವು ನಂಬಿದೀವಿ ಅಂದ್ರೆ ನಿಜವಾದ ಮುಖ ನಮ್ಮ ಕಣ್ಣು ಮುಂದೆ ಬಂದಾಗ ನಾವು ದುಃಖ ಪಡಬೇಕಾಗ್ತದೆ. ಈಗ ಆಗಲಿಲ್ಲ, ಒಂದು 15 ದಿವಸದಿಂದ, 15 ದಿವಸ ಆಗಿರ್ಲಿಕ್ಕಿಲ್ಲ, ಒಂದು 8-10 ದಿವಸದ ಹಿಂದೆ ಎಷ್ಟು ಜನರಿಗೆ ಸರಳ ವಾಸ್ತು ಹೇಳಿ ಎಷ್ಟು ಜನರಿಗೆ ವಾಸ್ತು ಹೇಳಿ ಸಾವಿರಾರು ಲಕ್ಷಾಂತರ ಜನರಿಗೆ ಬೇಕಾಗಿರುವಂಥ ಚಂದ್ರಶೇಖರ ಗುರೂಜಿ ಏನಾಯಿತು? ಭಕ್ತನಾಗಿ ಸಮೀಪಕ್ಕೆ ಬಂದ, ಮಾತಾಡ್ತೀವಿ ಅಂತ ಕರೆಸ್ಕೊಂಡ, ನಮಸ್ಕಾರನೂ ಮಾಡ್ದ. ನಮಸ್ಕಾರ ಮಾಡಿ ಮ್ಯಾಲೆ ಹೇಳೋ ತಡ ಇಲ್ಲದವ್ರು ಏನಾದರೂ ಯಮಧೂತರಾದ್ರು. ಅವರಿಗೆ ಬದಲಾಗಕ್ಕೇನು ತಡ ಹಿಡಿತದ? ಎಷ್ಟು ಬೇಗ ಬದಲಾಗಿ ಬಿಡ್ತಾನೆ ಮನುಷ್ಯ, ಎಷ್ಟು ಜಲ್ದಿ ಬದಲಾಗಿ ಬಿಡ್ತಾನೆ. ನಾಟಕ ಮಾಡ್ಬೇಕು ಜೀವನದೊಳಗೆ. ಪ್ರಸಂಗಗಳು ಹಿಂಗೆ ಬರ್ತಿರ್ತಾವೆ. ಕೆಲವೊಮ್ಮೆ ನಾವು ಕೆಲವೊಂದಿಷ್ಟು ಅಭಿನಯ ಮಾಡಬೇಕಾಗ್ತದೆ ಅನಿವಾರ್ಯವಾಗಿ. ಆದ್ರೆ ಒಂದು ಮಾತು ನೆನಪಿಟ್ಟುಕೊಳ್ಬೇಕು, ಜೀವನದೊಳಗೆ ಯಾವಾಗಾರ ಒಮ್ಮೆ ನಾಟಕ ಮಾಡ್ತಿರ್ಬೇಕು, ಆದ್ರೆ ಜೀವನನೇ ಒಂದು ನಾಟಕ ಆಗಬಾರ್ದು. ಜೀವನನೇ ಒಂದು ನಾಟಕ ಆದ್ರೆ ಅಸಲಿಯತೆಯಲ್ಲಿ ಉಳಿತದ. ನಮ್ಮ ಸತ್ಯ ಯಾವಾಗ ಗೊತ್ತಾಗ್ತದೆ? ನಾವು ತಮಾಷೆಗೆ ಹೇಳ್ತಿರ್ತೀವಿ, ಒಂದು ಪರಿವಾರ ಅವರು ದಾನ ಧರ್ಮ ಅಂದ್ರೆ ಗೊತ್ತಿರಲಿಲ್ಲ. ಅವನ ಮನೆಗೆ ಅವನ ಸ್ನೇಹಿತ ನಾಳೆ ಬರ್ತೀನಿ ಅಂತ ಹೇಳ್ದ. ಇವ ಬಂದ್ರೆ ಇನ್ನು 2-3 ದಿವಸ ಇಲ್ಲೇ ಟೆಂಟ್ ಹೊಡಿತಾನ, ಗೊತ್ತಿತ್ತು ಅವನಿಗೆ ಹಳೇದೆಲ್ಲ ಸುದ್ದಿ. 2-3 ದಿವಸ ಇಲ್ಲೇ ಟೆಂಟ್ ಹೊಡಿತಾನ ಅಂತ ಹೇಳಿ ಹೆಂಗಾರೆ ಮಾಡಿ ಇವ ಬಂದ ತಕ್ಷಣ ಜಾಗ ಖಾಲಿ ಮಾಡ್ಬೇಕು, ಹಂಗೇನಾರ ಒಂದು ವ್ಯವಸ್ಥೆ ಮಾಡೋನು ಅಂತ ಪ್ಲ್ಯಾನ್ ಮಾಡ್ಕೊಂಡ್ರು. ಯಾರು? ಗಂಡ ಹೆಂಡತಿ ಇಬ್ಬರು. ಬಾರಪ್ಪ ಅಂತ ಹೇಳಿದರು. ಅವ ಬರೋದ್ರಾಗ ಇವ್ರು ಏನು ಮಾಡಿದ್ರು ಅಂದ್ರೆ, ಒಬ್ಬರು ಆರಾಮ್ ಇಲ್ದಂಗೆ ನಟನೆ ಮಾಡಿ ಮಲ್ಕೊಂಡ್ಬಿಟ್ಟಿದ್ರು, ಇನ್ನೊಬ್ಬರು ಅವರು ಉಪಚಾರ ಮಾಡಕ್ಕೆ ಹತ್ತೀವಿ ಅನ್ನುವಂಗೆ ಡ್ರಾಮಾ ಮಾಡ್ತಿದ್ರು. ಹೆಂಡತಿ ಆರಾಮಿಲ್ದಂಗೆ ಆಗಿದ್ಲು, ಗಂಡ ಅವಳ ವ್ಯವಸ್ಥೆಯನ್ನು ಮಾಡ್ತಿದ್ದ. ಅಂದ್ರೆ ಈ ಅವಸ್ಥೆಯನ್ನು ನೋಡಿ ಅವ ಜಲ್ದಿ ಮನೆ ಖಾಲಿ ಮಾಡಲಿ ಅಂತ ಅವ್ರ ವಿಚಾರ.
ಆಕೆ ಮಲ್ಕೊಂಡು ನೆಳಕ್ಕೆ ಶುರು ಮಾಡಿದ್ಲು. ಇವ ನೀರು ತಂದು ಕೊಡೋದು, ಔಷಧ ತಂದು ಕೊಡೋದು, ಕೈಕಾಲು ಹೆಚ್ಚಿಕ್ದಂಗೆ ಮಾಡೋದು, ಏನು ವ್ಯವಸ್ಥೆ ಮಾಡೋದು ಎಲ್ಲ ಮಾಡ್ತಾಯಿದ್ದ. ಆ ಮನುಷ್ಯ ನೇರವಾಗಿ ಬಂದ. ಬಂದ ತಕ್ಷಣ ಏನಾಗೈತಿ ಏನಾಗೈತಿ ಅಂತ ತಿಳ್ಕೊಂಡು ಆಶ್ಚರ್ಯ ವ್ಯಕ್ತ ಮಾಡಿದ. ಚಲೋನ ಇದ್ದರು, ಮುಂಜಾನೆಯಿಂದ ಬಹಳ ಮೈಯಲ್ಲಿ ಹುಷಾರಿಲ್ಲ, ಆರಾಮಿಲ್ದಂಗೆ ಆಗೈತಿ ಅಂತ ಹೇಳ್ದ. ಓ, ಹಿಂಗಾಗಬಾರ್ದಾಗಿತ್ತು, ಚಲೋ ಡಾಕ್ಟ್ರಿಗೆ ತೋರಿಸ್ರಿ ಅಂತ ಹಂಗೆ ಹಿಂಗೆ ಹೇಳಿ ಇನ್ನು ಇರ್ತಾನೆ ಹಂಗಲ್ಲೇ. ಅವ್ರು ಉಪಚಾರ ಮಾಡೋಕ್ಕೂ ತಯಾರಿಲ್ಲ, ಅತಿಥಿ ಸತ್ಕಾರ ಅಂತೂ ಆಗಂಗೇ ಇಲ್ಲ. ಅದಕ್ಕೆ ಇನ್ನು ಇಲ್ಲಿದ್ರೆ ಉಪಯೋಗ ಆಗಂಗಿಲ್ಲ ಅಂತ ತಿಳ್ಕೊಂಡು ಹೋಗೋರ್ಕ ಅವ ಏನು ಮಾಡ್ದ ಅಂದ್ರೆ ಜಾಗ ಖಾಲಿ ಮಾಡಿದ, ಅವ್ರಿಗೆ ಸಾಂತ್ವನದ ಮಾತು ಹೇಳಿ. ಆಮೇಲೆ ಅವ ಹೋಗೋದ ಕಾಯ್ತಾ ಇದ್ರು ಇಬ್ಬರು, ಇವರು ಹೋಗೋದ ಕಾಯ್ತಾ ಇದ್ರು. ತಕ್ಷಣ ಆ ಹೆಣ್ಮಗಳು ಅವ ಹೋದ ಕೂಡಲೇ ಎದ್ದು ಕೂತ್ಕೊಂಡು, ನೋಡ್ರಿ ನಾನು ಆರಾಮ ಇದ್ದರೂ ಕೂಡ ಆರಾಮ್ ಇರ್ಲಾರ್ದಂಗೆ ಎಷ್ಟು ಚಲೋ ನಾಟಕ ಮಾಡಿದ್ ನಾನು ಅಂದ್ಲು. ಆವಾಗ ಆ ಹೆಣ್ಮಗಳ ಯಜಮಾನ ಅವ ಅಂದ, ನಿನಗೆ ಆರಾಮ ಐತೆ ಅಂತ ಗೊತ್ತಿದ್ದರೂ ಕೂಡ ನಿನಗೆ ಆರಾಮ ಇಲ್ಲ ಅನ್ನೋ ರೀತಿಯಲ್ಲಿ ನಾನು ಎಷ್ಟು ಚಲೋ ದುಃಖದ ನಾಟಕ ಮಾಡಿದ್ನಿ ಅಂತ ಇವ ಅಂದ. ಇವರಿಬ್ಬರು ಇಷ್ಟು ಮಾತಾಡ್ಕೊಳ್ಳೋದ್ರಾಗನ ಅವ ಹೊರಗೆ ಹೋಗಿದ್ನಲ್ಲ, ಅವ ತಕ್ಷಣ ಒಳಗೆ ಬಂದ. ಬಂದಂದ, ನಾವು ಹೋಗೇ ಇಲ್ಲ, ಆದರೂ ಕೂಡ ಹೋದಂಗೆ ಎಷ್ಟು ಚಲೋ ನಾಟಕ ಮಾಡಿದ್ ನೋಡ ಅಂದ. ಜೀವನದಲ್ಲಿ ನಾಟಕ ಮಾಡೋ ಪ್ರಸಂಗಗಳು ಬರ್ತಾವ, ಆದ್ರೆ ನಾಟಕವೇ ಜೀವನವೇ ಒಂದು ನಾಟಕ ಆಗಬಾರ್ದು, ಜೀವನನೇ ಒಂದು ನಾಟಕ ಆಗಬಾರ್ದು. ಅದಕ್ಕಾಗಿ ಶತ್ರು ಹೋಗಿ ಯಾವಾಗ ಮಿತ್ರ ಆಗ್ತಾನ, ಮಿತ್ರ ಹೋಗಿ ಯಾವಾಗ ಶತ್ರು ಆಗ್ತಾನ ಅನ್ನುವಂಥ ಯಾವ ಭರವಸೆನೂ ಕೂಡ ಇಲ್ಲಿ ಇಲ್ಲ. ಆದ್ದರಿಂದ ಸುಖ ಹೋಗಿ ದುಃಖ ಬರ್ತದೆ, ದುಃಖ ಹೋಗಿ ಸುಖ ಬರ್ತದೆ. ಇನ್ನೂ ಒಂದು ಮಾತು ಮುಂದುವರೆದು ಹೇಳಬೇಕು ಅಂದ್ರೆ, ದುಃಖ ಅನ್ನೋದೊಂದು ಬ್ಯಾರೆ, ಸುಖ ಅನ್ನೋದೊಂದು ಬ್ಯಾರೆ, ಹಿಂಗಲ್ಲ. ದುಃಖ ಹೋಗ್ತದ ಸುಖ ಬರ್ತತಿ ಅಂತ ಹಿಂಗಲ್ಲ. ಸುಖನೇ ದುಃಖ ಆಗ್ತದ, ದುಃಖವೇ ಸುಖನೂ ಕೂಡ ಆಗ್ತದೆ. ಸಿಹಿ ಇದ್ದದ್ದು ಕಹಿ ಆಗ್ತದ, ಕಹಿ ಇದ್ದದ್ದು ಸಿಹಿ ಆಗ್ತಾವ, ಸಿಹಿ ಆಗ್ತಾವ. ನಿಮಗೊಂದು ಲೌಕಿಕ ಉದಾಹರಣೆ ಹೇಳಬೇಕು ಅಂದರೆ, ಈ ಕಹಿ ಸೌತೆಕಾಯಿ ಬರ್ತಾವಲ್ಲ, ಏನಂತಾರೆ ಇಲ್ಲಿ ಅವಕ್ಕೆ?
ಆ ಕಡೆಗೆ ಕಡ್ಗಾಯಿ ಅಂತಾರ, ಉತ್ತರ ಕರ್ನಾಟಕದ ಕಡೆಗೆ ಕಹಿಕಾಯಿ ಅಂತಾರ. ಆ ಕಹಿ ಸೌತೆಕಾಯಿ ಬಳ್ಳಿ ಸಮೇತವಾಗಿ ನೀವು ನಾಲಿಗೆ ಮುಟ್ಟಿಸ್ಕೊಂಡ್ರೆ ಕೆಟ್ಟ ಕಹಿ ಇರ್ತದ, ಹೌದಾ? ಭಯಂಕರ ಕಹಿ ಇರ್ತದ. ಆದ್ರೆ ಆ ಕಹಿ ಸೌತೆಕಾಯಿನ ನೀವು ಕಹಿ ಅಂತ ತಿಳ್ಕೊಂಡು ತಿರಸ್ಕಾರ ಮಾಡಿ ಹೊಂಟ್ರೆ ಆ ಕಹಿ ಸೌತೆಕಾಯಿ ಹೇಳ್ತದ, ನಾನು ಕಹಿ ಅಂತ ತಿರಸ್ಕಾರ ಮಾಡಬೇಡ, ಸ್ವಲ್ಪ ದಿವಸ ಇಲ್ಲೇ ನಾನು ಬಿಡು, ಸ್ವಲ್ಪ ದಿವಸ ಇಲ್ಲೇ ನಾನು ಬಿಡು, ಆಮೇಲೆ ಬಂದು ನೋಡು, ನಾನು ಕಹಿ ಅಂತೇನಿ ತಿರಸ್ಕಾರ ಮಾಡಿದೆಯಲ್ಲ, ನಾನು ಬಹಳ ಸಿಹಿ ಆಗಿರ್ತೀನಿ, ಪುಟ್ಟಿಕಾಯಿ ಆಗಿರ್ತೀನಿ ಅಂತ ಹೇಳ್ತದ ಅದು. ಕಹಿ ಸೌತೆಕಾಯಿನೇ ಹಣ್ಣಾಗಿ ಯಾವಾಗ ಪುಟ್ಟಿಕಾಯಿ ಆಗುತ್ತೋ ಆವಾಗ ಅದು ಸಿಹಿ ಆಗ್ತದ. ಕಹಿ ಮೊದಲಿತ್ತು, ಆ ಕಹಿನೇ ಸಿಹಿ ಆಗ್ತದೆ. ಇಷ್ಟು ದಿವಸ ಬಿಟ್ಟಿದ್ದಕ್ಕೆ ಇದು ಸಿಹಿ ಆಗ್ಯದ ಅಂತ ಹೇಳಿ ಇನ್ನೊಂದು ಸ್ವಲ್ಪ ದಿವಸ ಬಿಟ್ಟರೆ ಇನ್ನೂ ಸಿಹಿ ಆಗ್ತದಂತ ಹೇಳಿ ನೀವು ಅಲ್ಲೇ ಬಿಟ್ರಿ ಅಂದ್ರೆ ಏನಾಕತಿ? ಕೊಳತು ಹೋಗಿಬಿಡ್ತದ, ಸಿಹಿನೇ ಕಹಿ ಆಗ್ತದೆ. ಕಹಿ ಇದ್ದದ್ದು ಸಿಹಿ ಆಗೋದು, ಸಿಹಿ ಇದ್ದದ್ದು ಕಹಿ ಆಗೋದು, ದುಃಖ ಇದ್ದದ್ದು ಸುಖ ಆಗೋದು, ಸುಖ ಇದ್ದದ್ದು ದುಃಖ ಆಗೋದು. ಇದು ಜಗತ್ತಿನ ಬದಲಾವಣೆಯ ಪರಿವರ್ತನೆಯ ನಿಯಮ. ಇದನ್ನು ನಾವು ಅರ್ಥ ಮಾಡ್ಕೊಳ್ಬೇಕು. ಪ್ರಪಂಚದಲ್ಲಿ ಭೌತಿಕ ವಸ್ತುಗಳಲ್ಲಿ, ಜಗತ್ತಿನಲ್ಲಿ ಜೀವಿಸುವಂತಹ ಜೀವಿಗಳಲ್ಲಿ ನಮಗೆ ತೋರುವಂಥ ಏನು ಸುಖ ಇದೆ, ಆ ಸುಖ ಅತ್ಯಂತ ಕ್ಷಣಿಕವಾಗಿರುವಂಥ. ಐಹಿಕೆ ಕ್ಷಣಿಕೆ ಸೌಖ್ಯೆ ಪುತ್ರದಾರಾದಿ ಸಂಭವೇ. ಹೆಂಡ್ರು, ಮಕ್ಕಳು, ಮನೆ, ಮಠ, ಆಸ್ತಿ, ಅಂತಸ್ತು, ಬಂಧು, ಪರಿವಾರ, ಶಬ್ದ, ಸ್ಪರ್ಶ, ರೂಪ, ರಸ, ಗಂಧ, ಈ ಎಲ್ಲ ಸಂಗತಿಗಳಿಂದ ದೊರೆಯುವಂಥ ಏನು ಸುಖ ಇದೆ, ಇದು ಅತ್ಯಂತ ಕ್ಷಣಿಕವಾದದ್ದು, ಅತ್ಯಂತ ಕ್ಷಣಿಕವಾದದ್ದು. ಒಂದು ಕ್ಷಣ ಭಾಸ ಆಗ್ತದೆ, ಮತ್ತೊಂದು ಕ್ಷಣದಲ್ಲಿ ಅದು ಇರೋದಿಲ್ಲ, ಇರೋದಿಲ್ಲ.